ನಂಗೆ ಎಂತ ಬೇಕಾ ಬೇಕು.
ನಿಂಗೆಲ್ಲ ಬೇಕೆ, ನಿಂಗೆ ಬೇಡದೇ ಇರೋದೆ ಅಂತ ಅನ್ಬೇಕಲ್ಲ.
ಅಪ್ಪ ಬೇಕು.
ಏನು?
ಬೇಡ ಬೇಡ, ಹುರ್ಗಡ್ಲೆ ಕೊಡಬೇಡಿ, ನಾನು ಕೊಟ್ಟಿದ್ದೆ ಅವಳಿಗೆ
ಅದು ಅದು
ಹುರ್ಗಡ್ಲೆ ಅಲ್ಲೇ.
ದಿನಕ್ಕೊಂದೇ ಸಲ.
ಅಪ್ಪ ಅಪ್ಪ
ಅದನ್ನು ಕಂಡೆ ಬಿಟ್ಲಾ?
ಹಾಂ,
ಆಗ್ಬೇಕು.
ಅದೆಲ್ಲ ಕೊಡುದಿಲ್ಲ.
ಈಗ ಅದು ಈರುಳ್ಳಿ ಕಟ್ ಮಾಡಮ್ಮ ಜೊತೆ ಹೆಲ್ಪ್ ಮಾಡು.
ಬಾ ಬಾ, ಅಮ್ಮ ಜೊತೆ ಈರುಳ್ಳಿ ಕಟ್ ಮಾಡು ಬಾ. ಈರುಳ್ಳಿ ಕಟ್ ಮಾಡೋದು ಹೇಳಿಕೊಡ್ತೇನೆ.
ಕಬಾಬ್ ಬೇಕಮ್ಮ ನಿಮಗೆ? ಕಬಾಬ್ ಬೇಡ ನಿಮ್ಗೆ ಸಚಿನ್?
ಚಿನ್ನಿ ಕಬಾಬು.
ಕಬಡ್ ಬೇಕು. ಕಬಡ್ ಕೊಡು.
ಹೌದಾ?
ಹಾಂ, ಮಾಡಿ.
ಕಬಡ್.
ಅಲ್ಲ ಚಿನ್ನಿ, ಈಗ ವಿಡಿಯೋ ಕಾಲಲ್ಲಿ ಯಾರೋ ಮಾತಾಡ್ರಲ್ಲ, ಸ್ಪೆಷಲ್ ಪರ್ಸನ್ ಯಾರದು?
ಏನು ಬೇಕು ಅಮ್ಮ?
ಯಾರದು?
ನಂಗೆ
ಅದು ಶ್ವೇತತ್ತೆದು ಮದುವೆ ಆಗೋ ಹುಡ್ಗ ಮಾಮ.
ಮಾಮ.
ಹ್ಮ್
ಅದು
ಹ್ಮ್ ಹೇಳ.
ಅದು ಡ್ಯಾನ್ಸ್ ಮಾಡಿದ್ದು ನಾನು.
ಡ್ಯಾನ್ಸ್ ಮಾಡಿದ್ ನೀನಾ?
ಹಾಂ.
ನಿಂದೆಲ್ಲ ದಮ್ ಏನಿದ್ರು ಮನೇಲಿ ಮಾತ್ರ. ಹಾ, ಮನೇಲಿ ಮಾತ್ರ ಊರು ಹಾಳು ಮಾಡ. ಅಲ್ಲೊಂದು ಡ್ಯಾನ್ಸ್ ಮಾಡಂದ್ರೆ ಕ್ವೈ ಅನ್ಕ ಬಂದಿಯಲ್ಲ ಮಾರತಿ. ಏನ್ ಹುಡುಗಿ ನೀನು? ಅಲ್ಲಿ ನೋಡಿ, ಓಯ್ ಹತ್ರ ಹೋಗ್ತಿದ್ದಾಳೆ. ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಕೂತ್ಕೋ. ನಮ್ಗೆ ಬೇಡ ಅದು, ಅದೆಲ್ಲ ಅಪ್ಪ ನೋಡ್ಕೊಂತ್ರೆ. ಬಾ ಬಾ ಬಂಗಾರಿ. ಹಾ ಬಾರೆ.
ನೋ.
ಏನು?
ನಾನು ಬರಲ್ಲ.
ಏನ್ ಬರಲ್ಲ? ನೀನ್ ಬರಲ್ವಾ?
ಹ್ಞೂ.
ಆಯ್ತು, ನಾನು ಪೀನ್ ಕರ್ಕೊ ಬರ್ತೆ. ಅವಳ ಹೆಸರೆಂತ ಹೋಯ್? ಅದೇ ಕ್ವೈ ಅಂದ್ಲಲ್ಲ ಇವಳ ಜೊತೆ ಇನ್ನೊಬ್ಳು, ಆ ಹುಡುಗಿ ಹೆಸರೆಂತ?
ಹ್ಞೂ, ಸರಿ.
ಶ್ರದ್ಧಾ,
ಸರಿ ಅಪ್ಪ.
ಹಾಂ.
ಶ್ರೇಯಾ, ಶ್ರಿಯಾ.
ಸಿಯಾ.
ಓಕೆ, ಶ್ರಿಯಾ, ಶ್ರಿಯಾನ್ ಕರ್ಕೊ ಬರ್ತೀನಿ. She's a good girl. ಹೌದು.
ನಾನು.
ನೀನು ಬ್ಯಾಡು.
ಶೀತ ಯಾವುದು? ಶೀತ.
ಶೀತನಾ? ಏನಕ್ಕೆ ಶೀತ?
ಶೀತ ಯಾವುದು? ಶೀತ. ಶೀತ. ಶೀತ ಯಾವುದು?
ಶೀತ ಅಲ್ಲ, ಶ್ರೀಯಾ, ಶ್ರೀಯಾ, ಶ್ರೀಯಾ. ಮತ್ತೆ ನೀನು ಕ್ವೈ ಅಂತ ಅಳ್ತಿದ್ರಿ ಅಲ್ಲ ಚಿನ್ನಿ.
ಇವಳು ಬರುವುದೇ ಇಲ್ಲ.
ಅಯ್ಯೋ, ಆ ಬರುದೇ ಇಲ್ಲ. ಈಚೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ ಇಲ್ಲಿ ಬಾ.
ಅಮ್ಮ, ಹೆಂಗೆ ಕಟ್ ಮಾಡ್ತಾರೆ ಸ್ವಲ್ಪ ಕೂತ್ಕೊ.
ಕೂತ ಕೂತ. ನೀ ಇದ್ರ ಮಗ, ನೀ ಒಂಥರ ಲಕ್ಕಿ ಚಾರ್ಮ್. ಬಾ ಕೂತ ಕೂತ ಮಗ, ಕೂತಲೆ. ಅಯ್ಯೋ, ಏನೇ ನನ್ನ ಮಗಳು, ಏಳು ಬೇಜಾರೈತೆ ಶ್ರೀಯನ್ ಹೋಗ್ಳದ್ದೆ ಅಂತ. ಅಯ್ಯೋ ಕೊಳಕಿನೇ ನನ್ನ ಮಗಳು, ಕೊಳಕಿ ಒಂಚೂರು ಚೆನ್ನಾಗಿಲ್ಲ. ಓದಲ್ಲನೇ ಈ ಮಗ. ನಾನು ಇದು ಮೆಣಸೆಲ್ಲ ಕಟ್ ಮೆಣಸೆಲ್ಲ ಕಟ್ ಮಾಡಿದ್ದೆ, ತಾಗ್ಬಿಡುತ್ತೆ, ಆಮೇಲೆ ಹಬ್ಬು ಆಗುತ್ತೆ, ಕಣ್ಣೆಲ್ಲ ಉರಿ ಬರುತ್ತೆ. ಅಪ್ಪ ಏನ್ ಮಾಡ್ತಿದ್ದಾರೆ?
ಅಪ್ಪ ಕೋಳಿ ಮಾಡ್ತಿದ್ದಾರೆ.
ಕೋಳಿ ಮಾಡ್ತಿದ್ದಾರೆ. ಕೋಳಿ ಹೆಸರೆಂತ?
ಕೋಳಿ, ಕೊಕ್ಕು ಕೋಳಿ.
ಕೋಳಿ ಸ್ಪೆಷಲ್ ಏನು? ಕಬಾಬು.
ಕಬಾಬ್.
ಓಕೆ, ನಾವು ಈಗ ಬೇರೆ ಮಾಡುವ.
ಇದನ್ನಪ್ಪ ಅಮ್ಮ ಈಗ.
ಹಾ, ಅಯ್ಯೋ ಕಣ್ಣೆಲ್ಲ ಉರಿತಾ. ನಾನು ನಿಂಗೆ ಎಂತ ಮಾಡಿ ಕೊಡ್ತೀನಿ ಗೊತ್ತಾ? ಫ್ರೈಡ್ ರೈಸ್ ಮಾಡಿ ಕೊಡ್ತೀನಿ.
ಇದನ್ನು.
ಅಯ್ಯೋ ಕಣ್ಣೆಲ್ಲ ಒರೆಸ್ಕೋಬೇಡ.
ಗೊತ್ತಾಯ್ತಾ? ಅವಳು ಬರಲೇ ಇಲ್ಲ ಅನ್ಸತ್ತಲ್ಲ.
ಹ್ಞೂ.
ಸರಿ ಆಯ್ತಾ?
ಹ್ಞೂ, ಅಂದ್ರೆ ತಿಂತಾನೆ.
ನಂಗೆ ಇಷ್ಟರು ಕಬಾಬ್ ಕೊಡು.
ಕೊಡ್ತೀನಿ ತಗೋ. ಏನು ಬೇಕು?
ಕಬಾಬ. ಕಬಾಬ್ ಬೇಕಾ?
ಚೂರು ಚೂರು ಚೂರು.
ಕಬಾಬ್ ಬೇಕಾ ಅಪ್ಪ?
ಹ್ಞೂ.
ಕಬಾಬ್ ಬೇಕು.
ಕೊಡ್ತೆ ತಡಿ, ಬಿಸಿ ಇದೆ.
ಉಪ್ಪು ಮಾಡು ಅಪ್ಪ, ಉಪ್ಪು ಮಾಡು.
ಇದೆಂತ ಕಾಫ್ ಆಯ್ತಾ? ಇಲ್ಲ ಅಲ್ಲ, ಇದೆಯಾ ಅಲ್ವಾ? ಒಂಚೂರು ಆ ಚಿಕನ್ ಹಾಕಿ, ಕಟ್ ಮಾಡಿದ್ದು.
ಅಷ್ಟರ ನೀನು ಅತ್ಯಂತ.
ನಾನು ಅಷ್ಟು ತಿಂತೆ, ನಿಂಗೆ ಕೊಡಲ್ಲ.
ಅಂತ ನಂಗೆ ಬೇಕು.
ಇಲ್ಲ ಮಗ, ಇದು ಇದಕ್ಕೆ ಹಾಕುದು, ಅದಕ್ಕೆ ಹಾಕುದು, ಅದಕ್ಕೆ ಹಾಕುದು, ಕಬಾಬಿ ಇದಕ್ಕೆ ಹಾಕೋದು, ಫ್ರೈಡ್ ರೈಸಿಗೆ ಹಾಕೋದು ನಾನು. ಆಯಿತು, ಮುಗೀತು ನೋಡು. ಅಯ್ಯೋ, ಇಲ್ಲಿ ನೋಡಿ, ಅಲ್ಲಿ ನೋಡಿ, ತಗೊಂಡು ಹೊರಟ್ಲ.
ಬಿಸಿ ಬಿಸಿ ಇದೆ.
ಹಾ ಮಗಳೇ, ಪ್ಲೀಸ್, ಬೇಡ ಬೇಡ ಬೇಡ. ಅಯ್ಯೋ, ಇದಾಯ್ತು, ಗಟ್ಟಿ ಆಯ್ತಾ ಪೂರ್ತಿ. ಇದಕ್ಕೆ ಅಂಟ್ಕಂತ.
ಎಷ್ಟು?
ಒಂಚೂರು ಕೆರ್ಸಿ ಬನ್ನಿ.
ಹಂಗೆ
ಸಾಕು ಮಗ, ಈಚೆ ಬಾ, ಈಚೆ ಬಾ. ಒಂಚೂರು ಎಣ್ಣೆ ಹಾಕ್ಬಿಟ್ಟು ಅನ್ನ ಮಿಕ್ಸ್ ಮಾಡಿ ಬಿಡು ಅಲ್ಲ. ಅಯ್ಯೋ ಅಯ್ಯೋ, ಭಯಂಕರ. ನಾ ಹಾಕ್ತೆ ಅನ್ನ, ನೀವು ಇದು ಮಾಡಿ. ಈ ಹಳೆ ಅನ್ನ
ಅದು ಹಾಕು.
ಅದು ಹಾಕುದಾ? ಮಧ್ಯಾಹ್ನದ ಅನ್ನ ಆಯ್ತಲ್ಲ, ಒಂಚೂರು ಎಣ್ಣೆ ಹಾಕ್ಬಿಡಿ ಅದಕ್ಕೆ.
ಏ, ಇದು ಹಾಕ್ತೀನಿ. ಒಳ್ಳೆ ಇದು ಕೊಡು.
ಗಮ್ ಗಮ್ ಕೊಡತ್ತಾ, ಘಮ ಘಮ ಘಮ.
ಸ್ವಲ್ಪ
ಸ್ವಲ್ಪ ಆಮೇಲೆ ಹಾಕ್ತಾರೆ, ಇದು ಮಿಕ್ಸ್ ಮಾಡಿ.
ಅಯ್ಯೋ, ಹುಡಿ ಮಾಡಾಕಿ.
ಅಪ್ಪ, ಕೋಳಿ ಬೇಕು.
ಓ ಸಾಕ್ ಮಗ, ಎಂತದ ತಡಿ.
ಇಲ್ಲ, ಆಯ್ತು, ಮುಗೀತು, ಸಾಕು, ಮುಗೀತು.
ಕೋಳಿ.
ಆಮೇಲೆ ಊಟ ಮಾಡಬೇಕಾದ್ರೆ ಈಗ ಸುಮ್ಮನೆ ಊಟ ಮುಗೀತು, ಇನ್ನು ಕೊಡೋದಿಲ್ಲ, ಆಯ್ತು, ಇನ್ನಿಲ್ಲ.
ಹೊಟ್ಟೆ ನೋವು ಬರುತ್ತೆ.
ಮಂಚಿ ಕೊಡುಲ.
ಇಲ್ಲ ಇಲ್ಲ. ಇಲ್ಲ, ನೀನು ನಾನು ಹೇಳಿದ ಮಾತು ಕೇಳಲ್ಲ ನೀನು, ನಾನೇ.
ಅಲ್ಲ ಚಿನ್ನಿ, ನೀನು ಹೊರಗಡೆ ಹೋದವಾಗಲ್ಲೆಲ್ಲ ಊಟ ಯಾಕೆ ಮಾಡಲ್ಲ? ಹಾ, ಸ್ಕೂಲಲ್ಲಿ ನೀನೇ ಊಟ ಮಾಡ್ತಿರುವುದು ಹೌದಾ ಅಥವಾ ಯಾರಿಗಾರು ದಾನ ಮಾಡ್ತಿದ್ಯಾ? ಹಾ ಅಂದ್ರೆ?
ದಾನ ಮಾಡ್ತಿದ್ದೆ.
ಯಾಕೆ ಮಗ?
ಸಾಕಷ್ಟ?
ತಿಂತೀರಲ್ಲ? ಒಂಚೂರು ಉಪ್ಪು ಹಾಕ್ಬೇಕು. ನೋಡ್ಕೊಂಡು ಹಾಕಿ. ನೀವೊಂಥರ ಉಪ್ಪಿಗೆ ಇದಲ್ಲ.
ಇದಕ್ಕೆ ಹಾಕಿದ್ದೀನಿ ಮಸಾಲೆ.
ಬ್ರ್ಯಾಂಡ್ ಅಂಬಾಸಿಡರ್.
ಮಸಾಲೆ ಹಾಕಿದ್ಯಾ?
ಹಾಕಿದೆ.
ಎಷ್ಟು ಹಾಕೋದು?
ಸ್ವಲ್ಪ ಹಾಕಿ ನೋಡ್ಕೊಂಡು ಆಮೇಲೆ ಬೇಕಿದ್ರೆ ಹಾಕ್ರೆ ಆಯ್ತು. ಮಿಕ್ಸ್ ಮಾಡಿ. ನಾನು ಒಂಚೂರು ಬೇರೆ ಏನಾದ್ರು ಹಾಕ್ತೀನಿ. ಚೂರು ಎಣ್ಣೆ ಹಾಕೋದಿದ್ರೆ ಹಾಕಿ, ಅದೇ ಎಣ್ಣೆ. ಖಾರದ ಪುಡಿ ಹಾಕ್ತೆ. ಖಾರ ಅಲ್ಲ, ಇನ್ನೊಂದು.
ಗರಂ ಮಸಾಲ.
ಗರಂ ಮಸಾಲೆ ಜಾಸ್ತಿ ಬೇಡ ಅಂತ ಸಿಕ್ಕಾಪಟ್ಟೆ ಹಾಕ್ದಂಗೆ ಇತ್ತು. ಕಲ್ಲರೇ ಇಲ್ಲ ಅಲ್ಲ? ಹಾಂ, ಇಲ್ಲಿದೆ ಸೋಯಾ ಸಾಸ್ ಇಲ್ಲಿದೆ. ಚೂರು ಸೋಯಾ ಸಾಸ್ ಹಾಕು. ಕಲ್ಲರೇ ಬರಲಿಲ್ಲ. ಮಸಾಲ ಕಡಿಮೆ ಆಯಿತಾ? ಹಾಂ, ಅನ್ನ ಜಾಸ್ತಿ ಆಯಿತು ಅದಕ್ಕೆ. ಎಂತ ಮಾಡ್ತಿದ್ಯಾ? ಅಲ್ಲೆಲ್ಲ ಹೋಗ್ಬೇಡ. ಮಿಕ್ಸ್ ಮಾಡ್ತಾರಾ? ಇಚ್ಚಿ ಬಾ ಮಗ, ಆಯ್ತು ನಿಂದ ಅಮ್ಮದು ಕೆಲಸ ಆಯ್ತು, ಇಚ್ಚಿ ಬಾ.
ಇದು ತೆಗಿ ಆ ಪಾತ್ರೆ.
ಇಂದಾ. ಹೇಳಿ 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 ಹೇಳ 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 ಹೇಳಿ, ಈಚೆ ಬಾ. ಅದು ಇಡುಕೆ ಅದು ಇದೇ ಎಣ್ಣೆ ಇಡು ಹಾಕೋರಲ್ಲ. ಆಚೆ ಹೋಗು, ಆಚೆ ಹೋಗು, ಆಚೆ ಹೋಗು. ನಿನ್ನೆ ತರ ಹಾರತ್ತ ಬೇಡ.
ಮಚ್ಚಿ ಮಾಡೋದೆ.
ಯಾರದು? ಸುತ್ತಿ ಬೇಬಿನಾ? ಅಡ್ಡಡ್ಡ ಅಡ್ಡಡ್ಡ ಬರೋದು. ಸಾಕಲ್ಲೋಯ್, ಟೇಸ್ಟ್ ನೋಡ್ಲಾ?
ಸಖತ್ತಾಗಿದೆ ಓಯ್. ಆ ಬಿರಿಯಾನಿ ಮಸಾಲ ಇತ್ತು ಅಲ್ಲ, ಬಿರಿಯಾನಿ ಮಸಾಲ ಅಲ್ಲ, ಅದೇನದು, ಅದೇನೋ ಅಂತಾರಲ್ಲ, ಎಂತ ಗರಂ ಮಸಾಲ. ಸಖತ್ತಾಗಿದೆ ಮಾತ್ರ. ಇದೆಲ್ಲದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಬರುತ್ತಾ. ಸಾರಿ ಮಾತ್ರ ಅಷ್ಟು ಇದು ಬರ್ತಾ ಇಲ್ಲ ಅಲ್ಲ. ಇದು ಹೋಟೆಲಲ್ಲಿ ಆಗುತ್ತಲ್ಲ ಅದೇ ಟೈಪ್ ಆಗಿದೆ. ಪ್ಲೇ ಮತ್ತೆ ನಾವು ಇದೆಲ್ಲ ಹಾಕ್ತಲ್ಲ, ಚಿಕನ್ ಎಲ್ಲ ಹಾಕ್ತಲ್ಲ, ಅದಕ್ಕೇನು ಅಲ್ಲ. ನೀವು ಇದಾಕೋದಿಲ್ವಾ? ಕರ್ಬೇವು ಹಾಕೋದಿಲ್ವಾ? ಒಳ್ಳೆ ಹುಡಿ ಹುಡಿ ಬಂದಿತ್ತು ನೋಡಿ, ಸೂಪರಾಗಿದೆ. ಆಫ್ ಮಾಡ್ತೀನಿ. ಚೂರು ಉಪ್ಪು ಹಾಕುವ. ನಿಂಗೆ ಅವಳು ಯಾಕೆ ಗೊತ್ತಾ ಶ್ರೀಯನ್ ಹೆಸರು ಹೇಳೋದು? ಅವಳು ಮಾಡ್ಲಲ್ಲ ಅದಕ್ಕೆ ತಾನು ಮಾಡ್ದೆ ಅಂತ. ಹಾ, ಕರ್ಬೇವು ಹಾಕ್ಬೇಕಾ? ಅಲ್ಲ ಕೊತ್ತಂಬರಿ. ಅಯ್ಯ, ಕರ್ಬೇವು ಹಾಕ್ಲಿಲ್ಲ ಇದಕ್ಕೆ.
ಹಾಕ್ಲಿಲ್ವಾ?
ಕರ್ಬೇವು ಹಾಕ್ಲಿಲ್ಲ. ಒಂಚೂರು ಇದ್ರಲ್ಲೇ ಫ್ರೈ ಮಾಡಿ ಕೊಡಿ ಕರ್ಬೇವು. ಕಬಾಬಿಗೆ ಹಾಕ್ತಲ್ಲ, ಜಾಸ್ತಿ ಕರ್ಬೇವು ಕೊತ್ತಂಬರಿ ಹಾಕ್ಬೇಡಿ ಯಾವುದಕ್ಕೆ.
ಕತ್ಲೆ ಎಲ್ಲಿತ್ತು?
ಮೇಲೆ ಇತ್ತು. ಸಾಕು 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 ಸಾಕು, please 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 please, I don't like it.
ಅಪ್ಪ ಅಪ್ಪ
Stuthi baby ಖಾರ ಆಗ್ತಾ ಮಾರ್ರೆ.
ಅಪ್ಪ ಅಪ್ಪ.
ಏನೇ ಹೇಳ ಹೇಳ.
ಅಪ್ಪ.
ಹೇಳ ಬಂಗಾರೆ.
ಅಪ್ಪ. ಅಪ್ಪ.
ನೀ ಫಸ್ಟ್ ಡ್ಯಾನ್ಸ್ ಯಾಕೆ ಮಾಡ್ಲಿಲ್ಲ ಹೇಳ, ಹೇಳ.
ಅಪ್ಪ.
ನೀ ಡ್ಯಾನ್ಸ್ ಯಾಕೆ ಮಾಡ್ಲಿಲ್ಲ ಹೇಳ, ಆಮೇಲೆ ಅಪ್ಪ ಅಮ್ಮನೆ ಎಲ್ಲ ಹೇಳುವಂತೆ. ಇದು ಲಾಸ್ಟ್ ಅಲ್ಲಿ ಒಗ್ಗರಣೆ ಕೊಡ್ತಾರಲ್ಲ ಅದು ಇದು. I.
ಇಚ್ಚಿ ಬಾ, ಇಚ್ಚಿ ಬಾ ಅಪ್ಪ.
Wow super. ಊಟ ಮಾಡುವಾ?
ಅದ್ಬೇಕಪ್ಪ, ಅದ್ಬೇಕು ಮೇಲಿದ್ದ.